ಮಾಡ್ತಾ ಇದ್ವಿ. ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬಹಳ ಅವಶ್ಯಕತೆ ಅದು. ನಮ್ಮ ತಪ್ಪಿನ ಅರಿವಿನಿಂದ ನಾವು ಸ್ವಾತಂತ್ರ್ಯವನ್ನ ಕಳ್ಕೊಂಡಿದ್ದೀವಿ. ನಾವೇನು ಕಮ್ಮಿ ಇರಲಿಲ್ಲ ಎದುರಾಗೋನು ಭಾರತೀಯರು, ಆದರೆ ನಮ್ಮಲ್ಲಿ ಒಳಜಗಳಗಳಿದ್ರು, ನಮ್ಮಲ್ಲಿ ಗಲಭೆಗಳಿದ್ದರು, ಚಾಡಿಕೋರರಿದ್ದರು. ಇವೆಲ್ಲ ಸೂರರು, ದಾ ಧೀರರು, ಐನೂರ ಐವತ್ತು ಅರವತ್ತು ಎಷ್ಟು ಮೇಲ್ಪಟ್ಟ ಸಂಸ್ಥಾನಗಳಿದ್ವು ನಮ್ಮ ಭಾರತದಲ್ಲಿ. ಅವರೆಲ್ಲರೂ ರಾಜರು ಭಾರಿ ಭಾರಿ ಸೂರಿದ್ರು. ಆದ್ರೆ ಅವರವರೇ ಏನಪ್ಪ ಅಂದ್ರೆ ಕಿತ್ತಾಡ್ತಾ ಇದ್ರು. ಇದನ್ನೆಲ್ಲ ಮನಗಂಡಿರ್ತಕ್ಕಂಥ ಪಾಶ್ಚಿಮಾತ್ಯರು ಇವ್ರ ಮೇಲೆ ಆಳ್ವಿಕೆ ಮಾಡ್ಲಿಕ್ಕೆ ನಮಗೆ ಚೆನ್ನಾಗಿ ಬರ್ತದೆ, ಇವ್ರನ್ನ ಸೋಲಿಸಬಹುದು, ಇವ್ರನ್ನೇನಪ್ಪ ಅಂದ್ರೆ ಕುಗ್ಗಿಸಬಹುದು ಅಂತ ತಿಳ್ಕೊಂಡು ಅವ್ರೇನಪ್ಪ ಅಂದ್ರೆ ನಮ್ಮ ಭಾರತ ದೇಶವನ್ನ ಪ್ರವೇಶ ಮಾಡಿದ್ರು. ವ್ಯಾಪಾರವನ್ನು ಹಿಡ್ಕೊಂಡು ಬಂದ್ರು. ಮೊದಲ ಕೈಯಾಗ ತಕ್ಕಡಿ ಹಿಡ್ಕೊಂಡು ಬಂದಿರತಕ್ಕಂತ ಪಾಶ್ಚಿಮಾತ್ಯರು ಇಲ್ಲೇ ಏನಪ್ಪ ಅಂದ್ರೆ ಅವರು ನೆಲೆ ಊರಿ ಸುಮಾರು ಎರಡು ನೂರು ವರ್ಷಗಳವರೆಗೆ ನಮ್ಮನ್ನ ಪರಕೀಯರನ್ನಾಗಿ ಮಾಡಿದರು. ನಾವೇನಪ್ಪ ಅಂದ್ರೆ ನತ ಹೀನರಾಗಿ ಏನಪ್ಪ ಅಂದ್ರೆ ಬದುಕಿದ್ದೀವಿ. ಮತ್ತೇನಪ್ಪ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ವೀರರು, ಶೂರರು, ಧೀರರು, ಚಾಣಾಕ್ಷಮತಿಗಳು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಒಂದಾಗಿ ಸ್ವಾತಂತ್ರ್ಯವೇ ನಮ್ಮ ಜನ್ಮ ಸಿದ್ಧ ಹಕ್ಕು ಅಂತ ತಿಳ್ಕೊಂಡೇನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೈದನೇ ಇಸ್ವಿ ನಲವತ್ತೇಳು.